ಬರಲಿರುವ ವರ್ಷದ ಮೊದಲ ಮುಂಗಾರಿನ ಮಳೆಗೆ ಸ್ವಾಗತ ಕೋರುತ್ತಾ ವರುಣದೇವನಿಗೊಂದು ಪತ್ರ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಮಳೆಗಾಲದ ಮಳೆಯ ಮೊದಲ ಭೂಸ್ಪರ್ಶ ಎಷ್ಟೊಂದು ಸುಮಧುರ. ಈ ಮಳೆರಾಯನ ಆರ್ಭಟಕ್ಕೆ ನಲುಗದವರಾರು? ಮಳೆಗಾಲದ ಒಂದು ಸುಂದರ ರಣಭೀಕರ ಚಿತ್ರಣ ಈ ನನ್ನ ಕವನದಲ್ಲಿ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ವರುಣದೇವನಿಗೊಂದು ಪತ್ರ. ವರುಣದೇವನಿಗೊಂದು ಪತ್ರ. ಬರಲಿರುವ ಮೊದಲ ಮುಂಗಾರಿನ ಮಳೆಗೆ ಸ್ವಾಗತ ಕೋರುತ್ತಾ ವರುಣದೇವನಿಗೊಂದು ಪತ್ರ ಬರೆಯುತ್ತಿದ್ದೇನೆ. ವರುಣದೇವನಿಗೊಂದು ಪತ್ರ ಕವನ ವಾಚನ. ಸುಂದರ ಸೃಷ್ಟಿಯ ಚಿಲಿಪಿಲಿಯ ಗಾನ, ಸುಂದರ ಸೃಷ್ಟಿಯ ಚಿಲಿಪಿಲಿಯ ಗಾನ, ಕಾದಿರುವ ಇಳಿಗೆ ತಂಪು ಮಾಡಲು ಮಳೆರಾಯ ಬಂದಾನೋ. ಸುಂದರ ಸೃಷ್ಟಿಯ ಚಿಲಿಪಿಲಿಯ ಸವಿಗಾನ, ಕಾದಿರುವ ಇಳಿಗೆ ತಂಪು ಮಾಡಲು ಮಳೆರಾಯ ಬಂದಾನೋ. ಭೂಮಿಗೆ ಬೀಳಲಿರುವ ವರ್ಷದ ಮೊದಲ ಈ ಹನಿ ಎಷ್ಟೊಂದು ಚಂದ. ಭೂಮಿಗೆ ಬೀಳುವ ವರ್ಷದ ಮೊದಲ ಈ ಹನಿ ಎಷ್ಟೊಂದು ಚಂದ. ಬರಲಿರುವ ಮಳೆಗೆ ಸ್ವಾಗತ ಕೋರಿ ಬರೆಯುತ್ತಿರುವೆ ವರುಣದೇವನಿಗೊಂದು ಪತ್ರ. ಭೂಮಿಗೆ ಬೀಳುವ ವರ್ಷದ ಮೊದಲ ಈ ಹನಿ ಎಷ್ಟೊಂದು ಅಂದ. ಬರಲಿರುವ ಈ ಮಳೆಗೆ ಸ್ವಾಗತ ಕೋರಿ ಬರೆಯುತ್ತಿರುವೆ ವರುಣದೇವನಿಗೊಂದು ಪತ್ರ. ಇಳೆಯೆಲ್ಲ ಕಾದಿದೆ ವರುಣದೇವ ನಿನ್ನ ಕೃಪೆಗಾಗಿ ಕಾದಿದೆ. ಇಳೆಯೆಲ್ಲ ಕಾದಿದೆ ವರುಣದೇವ ನಿನ್ನ ಕೃಪೆಗಾಗಿ ಕಾದಿದೆ. ಮುಂದಿನ 3 ತಿಂಗಳು ನಿನ್ನದೇ ಕಾರುಬಾರು ಗಾಳಿ ಮಳೆಗಳ ಸಂತೆ. ಮುಂದಿನ 3 ತಿಂಗಳು ನಿನ್ನದೇ ಕಾರುಬಾರು ಗಾಳಿ ಮಳೆಗಳ ಸಂತೆ. ದೊಡ್ಡ ಸಿಟಿ ಸಿಲಿಕಾನ್ ಸಿಟಿ ಎಂತಲೂ ನೋಡುವುದಿಲ್ಲ. ದೊಡ್ಡ ಸಿಟಿ ಸಿಲಿಕಾನ್ ಸಿಟಿ ಎಂತಲೂ ನೀ ನೋಡುವುದಿಲ್ಲ. ಯಾವ ಹಳ್ಳಿ ನಗರಗಳ ಗೋಜು ನಿನಗಿಲ್ಲ. ದೊಡ್ಡ ಸಿಟಿ ಸಿಲಿಕಾನ್ ಸಿಟಿ ಎಂತಲೂ ನೀ ನೋಡುವುದಿಲ್ಲ. ಯಾವ ಹಳ್ಳಿ ನಗರಗಳ ಗೋಜು ನಿನಗಿಲ್ಲ. ಒಮ್ಮೆ ಮಳೆಯ ರೂಪದಿ ನೀ ಭೂಮಿಗೆ ಬಂದರೆ, ಒಮ್ಮೆ ಮಳೆಯ ರೂಪದಿ ನೀ ಭೂಮಿಗೆ ಬಂದರೆ, ಹಳ್ಳಿ ದಿಲ್ಲಿಗಳೆಲ್ಲ ಒಂದೇ ನಿನ್ನ ಕಣ್ಣಿಗೆ ನೀ ಆರ್ಭಟಿಸಿದರೆ. ಒಮ್ಮೆ ಮಳೆಯ ರೂಪದಿ ನೀ ಭೂಮಿಗೆ ಬಂದರೆ, ಹಳ್ಳಿ ದಿಲ್ಲಿಗಳೆಲ್ಲ ಒಂದೇ ನಿನ್ನ ಕಣ್ಣಿಗೆ ನೀ ಆರ್ಭಟಿಸಿದರೆ. ಗುಡುಗು ಸಿಡಿಲುಗಳ ಹೊತ್ತು ನೀ ತರುವೆ, ಗುಡುಗು ಸಿಡಿಲುಗಳ ಹೊತ್ತು ನೀ ತರುವೆ, ಸಣ್ಣ ಸಣ್ಣ ಮಕ್ಕಳೆಲ್ಲ ಹೆದರುವರು ಗುಡುಗಜ್ಜ ಬಂದಾನೋ. ಗುಡುಗು ಸಿಡಿಲುಗಳ ನೀ ಹೊತ್ತು ತರುವೆ, ಸಣ್ಣ ಸಣ್ಣ ಮಕ್ಕಳೆಲ್ಲ ಹೆದರುವರು ಗುಡುಗಜ್ಜ ಬಂದಾನೋ. ಕೆರೆ ಹಳ್ಳಗಳೆಲ್ಲ ಉಕ್ಕಿ ಹರಿಸುವೆ ನೀ ಕಾಲಿಟ್ಟ ಕ್ಷಣದಿ. ಕೆರೆ ಹಳ್ಳಗಳೆಲ್ಲ ಉಕ್ಕಿ ಹರಿಸುವೆ ನೀ ಕಾಲಿಟ್ಟ ಕ್ಷಣದಿ. ಸೂರ್ಯದೇವನನ್ನೇ ಕಾಣದಂತೆ ಮಸುಕಾಗಿಸುವೆ ಮೋಡದಿ. ಸೂರ್ಯದೇವನನ್ನೇ ಕಾಣದೆ ಮಸುಕಾಗಿಸುವೆ ಮೋಡದಿ. ಸಮುದ್ರಗಳಲ್ಲಿ ಅಲೆ ಎದ್ದು ಚಂಡಮಾರುತ ಬಂದಾವು. ಸಮುದ್ರಗಳಲ್ಲಿ ಅಲೆ ಎದ್ದು ಚಂಡಮಾರುತ ಬಂದಾವು. ಅದರ ಹೊಡೆತಕ್ಕೆ ಮಳೆಯೇ ಮಳೆ, ಅದರ ಹೊಡೆತಕ್ಕೆ ಮಳೆಯೋ ಮಳೆ ಲೆಕ್ಕ ತಪ್ಪಾವು. ಸಮುದ್ರಗಳಲ್ಲಿ ಅಲೆ ಎದ್ದು ಚಂಡಮಾರುತ ಬಂದಾವು. ಅದರ ಹೊಡೆತಕ್ಕೆ ಮಳೆಯೋ ಮಳೆ ಲೆಕ್ಕ ತಪ್ಪಾವು.
ನಮ್ಮೂರ ರಸ್ತೆ ಸರಿ ಇಲ್ಲ, ಸ್ವಲ್ಪ ಕರುಣೆ ತೋರೋ ಮಹಾರಾಯ. ನಮ್ಮೂರ ರಸ್ತೆ ಸರಿ ಇಲ್ಲ, ಸ್ವಲ್ಪ ಕರುಣೆ ತೋರೋ ಮಹಾರಾಯ. ರಸ್ತೆ ಇಡೀ ಬಾವಿಯಂತೆ ಹೊಂಡ ಬಿದ್ದಾವು, ನೆಲವೇ ಕಾಣದಾಗಿದೆ. ನಮ್ಮೂರ ರಸ್ತೆ ಸರಿ ಇಲ್ಲ, ಸ್ವಲ್ಪ ಕರುಣೆ ತೋರೋ ಮಹಾರಾಯ. ರಸ್ತೆ ಇಡೀ ಬಾವಿಗಳಂತೆ ಹೊಂಡ ಬಿದ್ದಾವು, ನೆಲವೇ ಕಾಣದಾಗಿದೆ. ರಸ್ತೆಯ ಎರಡೂ ಬದಿಗಳಲ್ಲಿ ಗಟಾರವಿಲ್ಲ. ರಸ್ತೆಯ ಎರಡೂ ಬದಿಗಳಲ್ಲಿ ಗಟಾರವಿಲ್ಲ. ಸರ್ಕಾರ ಮಾಡಿಸಿದ ಗಟಾರವಿದ್ದರೂ ಹೂಳು ತುಂಬಿ ನೀರು ಹೋಗುವುದಿಲ್ಲ. ರಸ್ತೆಯ ಎರಡೂ ಬದಿಗಳಲ್ಲಿ ಗಟಾರವಿಲ್ಲ. ಸರ್ಕಾರ ಮಾಡಿಸಿರುವ ಗಟಾರವಿದ್ದರೂ ಹೂಳು ತುಂಬಿ ನೀರು ಹೋಗುವುದಿಲ್ಲ. ನೀ ಮಳೆಯ ರೂಪದಿ ಕಾಲಿಟ್ಟುಡೆ ಎಲ್ಲ ನದಿಗಳು ಉಕ್ಕಿ ಹರಿಯುವುದು. ನೀ ಮಳೆಯ ರೂಪದಿ ಕಾಲಿಟ್ಟುಡೆ ಎಲ್ಲ ನದಿಗಳು ಉಕ್ಕಿ ಹರಿಯುವುದು. ಸ್ವಲ್ಪ ಕರುಣೆ ಇರಲಿ, ನಿನ್ನ ಮಳೆಯ ರಭಸಕ್ಕೆ ಕೊಚ್ಚಿ ಹೋಗುವುದು ಬಡವರ ಮನೆ. ಸ್ವಲ್ಪ ಕರುಣೆ ಇರಲಿ, ನಿನ್ನ ಮಳೆಯ ರಭಸಕ್ಕೆ ಕೊಚ್ಚಿ ಹೋಗುವುದು ಬಡವರ ಮನೆ. ದುಡ್ಡಿದ್ದ ಶ್ರೀಮಂತರು ಮೇಲ್ಮಾಡಿ ಹತ್ತಿ ನಿನ್ನ ರಭಸದಿ ಪಾರಾದರೆ. ದುಡ್ಡಿದ್ದ ಶ್ರೀಮಂತರು ಮೇಲ್ಮಡಿ ಹತ್ತಿ ನಿನ್ನ ರಭಸದಿಂದ ಪಾರಾದರೆ. ದುಡ್ಡಿಲ್ಲದಿದ್ದವನು ಗಂಜಿ ಕೇಂದ್ರವನ್ನೇ ಆಧರಿಸಿ ಬದುಕಬೇಕು, ಅವರ ಸರ್ವಸ್ವವನ್ನು ನೀ ಹಾಳು ಮಾಡಿದರೆ. ದುಡ್ಡಿದ್ದ ಶ್ರೀಮಂತರು ಮೇಲ್ಮಾಡಿ ಹತ್ತಿ ನಿನ್ನ ರಭಸದಿಂದ ಪಾರಾದರೆ. ದುಡ್ಡಿಲ್ಲದವನು ಗಂಜಿ ಕೇಂದ್ರವನ್ನೇ ಆಧರಿಸಿ ಬದುಕಬೇಕು, ಅವರ ಸರ್ವಸ್ವವನ್ನು ನೀ ಹಾಳು ಮಾಡಿದರೆ. ನೀ ಬರುವ ರಭಸಕ್ಕೆ ಗುಡ್ಡ ಬೆಟ್ಟಗಳೆಲ್ಲ ಕುಸಿದಾವು. ನೀ ಬರುವ ರಭಸಕ್ಕೆ ಗುಡ್ಡ ಬೆಟ್ಟಗಳೆಲ್ಲ ಕುಸಿದಾವು. ಭೂಮಿಯಲ್ಲಿ ಮನುಜ ನಿರ್ಮಿತ ಸರ್ವಸ್ವವನ್ನು ಹಾಳು ಮಾಡಾವೋ. ಭೂಮಿಯಲ್ಲಿ ಮನುಜ ನಿರ್ಮಿತ ಸರ್ವಸ್ವವನ್ನು ಹಾಳು ಮಾಡಾವೋ. ನೀ ಬಂದೆ ಎಂದರೆ ಎಲ್ಲೆಡೆ ಹಸಿರುಕ್ಕಿ ನಲಿಯುವುದು. ನೀ ಬಂದೆ ಎಂದರೆ ಎಲ್ಲೆಡೆ ಹಸಿರುಕ್ಕಿ ನಲಿಯುವುದು. ಪ್ರಾಣಿ ಪಕ್ಷಿಗಳೆಲ್ಲ ಜೀವಜಲ ಬಂತೆಂದು ನಲಿದಾಡುವವು. ನೀ ಬಂದೆ ಎಂದರೆ ಎಲ್ಲೆಡೆ ಹಸಿರುಕ್ಕಿ ನಲಿಯುವುದು. ಪ್ರಾಣಿ ಪಕ್ಷಿಗಳೆಲ್ಲ ಜೀವಜಲ ಬಂತೆಂದು ನಲಿದಾಡುವವು. ಓ ವರುಣದೇವ, ನೀರಿಲ್ಲದ ಬರಡು ಭೂಮಿಯಲ್ಲಿ ನೀರಿನ ಸೆಲೆ ಉಕ್ಕಿಸು. ಓ ವರುಣದೇವ, ನೀರಿಲ್ಲದ ಬರಡು ಭೂಮಿಯಲ್ಲಿ ನೀರಿನ ಸೆಲೆ ಉಕ್ಕಿಸು. ಕೃಷಿ ಭೂಮಿಯನ್ನೇ ಬದುಕುತ್ತಿರುವ ರೈತರಿಗೆ ಕರುಣೆಯ ಸೆಲೆ ಉಕ್ಕಿಸು. ಓ ವರುಣದೇವ, ನೀರಿಲ್ಲದ ಬರಡು ಭೂಮಿಯಲ್ಲಿ ನೀರಿನ ಸೆಲೆ ಉಕ್ಕಿಸು. ಕೃಷಿ ಭೂಮಿಯನ್ನೇ ನಂಬಿ ಬದುಕುತ್ತಿರುವ ರೈತರಿಗೆ ಕರುಣೆಯ ಸೆಲೆ ಉಕ್ಕಿಸು. ನೀ ಬರದೆ ಕೃಷಿ ಭೂಮಿಯೆಲ್ಲ ಬರಡು ಬಂಜರು. ನೀ ಬರದೆ ಕೃಷಿ ಭೂಮಿಯೆಲ್ಲ ಬರಡು ಬಂಜರು. ಧಾರಾಕಾರವಾಗಿ ಹರಿಸು ಬಾ, ರೈತರ ಹೊಟ್ಟೆ ತಣ್ಣಗಾಗಿಸು. ನೀ ಬರದೆ ಕೃಷಿ ಭೂಮಿಯೆಲ್ಲ ಬರಡು ಬಂಜರು. ಧಾರಾಕಾರವಾಗಿ ಹರಿದು ಬಾ, ರೈತರ ಹೊಟ್ಟೆ ತಣ್ಣಗಾಗಿಸು. ಸ್ವರ್ಗದಲ್ಲಿ ಕುಳಿತು ಮೈಮರೆಯಬೇಡ. ಸ್ವರ್ಗದಲ್ಲಿ ಕುಳಿತು ಮೈಮರೆಯಬೇಡ. ಸುಂದರವಾದ ಈ ಭೂಮಿಯಲ್ಲಿ ಸೌಂದರ್ಯವ ಸೃಷ್ಟಿಸು ಅವಸರವೂ ಬೇಡ. ಸುಂದರವಾದ ಈ ಭೂಮಿಯಲ್ಲಿ ಸೌಂದರ್ಯವ ಸೃಷ್ಟಿಸು ಅವಸರವೂ ಬೇಡ. ಮಳೆಗಾಲದ ಪ್ರಾರಂಭದಲ್ಲಿ ನಿನಗೆ ಬರೆದ ಪತ್ರವಿದು. ಮಳೆಗಾಲದ ಪ್ರಾರಂಭದಲ್ಲಿ ನಿನಗೆ ಬರೆದ ಪತ್ರವಿದು. ಮೇಘಗಳ ಜೊತೆ ಈ ಪತ್ರವ ಕೊಟ್ಟು ಕಳಿಸುವೆ, ಇಂತಿ ನಿನ್ನ ಭೂಮಿಯಲ್ಲಿ ಬದುಕುತ್ತಿರುವ ಜನಸಾಮಾನ್ಯ. ಮಳೆಗಾಲದ ಪ್ರಾರಂಭದಲ್ಲಿ ನಿನಗೆ ಬರೆದ ಪತ್ರವಿದು. ಮೇಘಗಳ ಜೊತೆ ಈ ಪತ್ರವ ಕೊಟ್ಟು ಕಳಿಸುತ್ತಿರುವೆ, ಇಂತಿ ನಿನ್ನ ಭೂಮಿಯಲ್ಲಿ ಬದುಕುತ್ತಿರುವ ಜನಸಾಮಾನ್ಯ. ವರುಣದೇವನಿಗೊಂದು ಪತ್ರ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.